ನಮಸ್ಕಾರ ವೀಕ್ಷಕರೇ, welcome to my YouTube channel. ವೀಕ್ಷಕರೇ, ನೀವು ಯಾವತ್ತಾದರೂ Hindu ಮತ್ತು ಮುಸ್ಲಿಂ ಎರಡೂ ಧರ್ಮದವ್ರು ಸೇರಿ ದೇವ್ರಿಗೆ ಪೂಜೆ ಮಾಡೋದು ನೋಡಿದ್ದೀರಾ? ಅಂಥದ್ದೇ ಒಂದು ಸ್ಥಳಕ್ಕೆ ಬಂದಿದ್ದೀವಿ ಇವತ್ತು. ಅದೆಲ್ಲಿದೆ ಏನು ಅಂತ ಎಲ್ಲ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ಒಂದು ಭಾವೈಕ್ಯತೆಯ ಸ್ಥಳ. ಈ ಪುಣ್ಯಕ್ಷೇತ್ರ ಇರೋದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಹಣಗೆರೆ ಕಟ್ಟೆ ಎಂಬ ಗ್ರಾಮದಲ್ಲಿದೆ. ಇಲ್ಲಿ ಸೈಯದ್ ಸಾದತ್ ದರ್ಗಾ ಮತ್ತು ಭೂತರಾಯ ಮತ್ತು ಚೌಡೇಶ್ವರಿ ಮೂರು ದೇವರುಗಳು ಒಂದೇ ದೇವಸ್ಥಾನದಲ್ಲಿದೆ. ಮತ್ತು ಹಿಂದೂಗಳು ಆಗಲಿ ಮುಸ್ಲಿಂ ಆಗಲಿ ಇಬ್ಬರು ಎಲ್ಲ ದೇವ್ರನ್ನೂ ಪೂಜಿಸ್ತಾರೆ, ಯಾವುದೇ ಭೇದ ಭಾವ ಇಲ್ಲದೆ. ಮುಸ್ಲಿಂ ಅವರು Hindu ದೇವ್ರುಗಳಿಗೆ ಪೂಜೆ ಮಾಡ್ತಾರೆ, ಹಿಂದೂಗಳು ಮುಸ್ಲಿಂ ದೇವ್ರಿಗೆ ಪೂಜೆ ಮಾಡ್ತಾರೆ. ನಾನು ಬಂದಿರೋದು ಸೋಮವಾರ ಆಗಿರೋದ್ರಿಂದ ಇಲ್ಲಿ ಜನಗಳು ಅಷ್ಟೇನು ಜಾಸ್ತಿ ಇಲ್ಲ. ಅದೇ ಸೋಮವಾರ ಬುಧವಾರ ಬಿಟ್ಟು ಇನ್ನೆಲ್ಲ ದಿನಗಳಲ್ಲೂ ತುಂಬ ಜನಗಳಿರ್ತಾರೆ. ರಶ್ ಇರುತ್ತೆ, ತುಂಬ ಇರುತ್ತೆ. ಒಳಗಡೆ ಹೋಗೋಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ನೋಡಿ, ಇದು ದೇವಸ್ಥಾನ. ಇದು ಅವ್ರು ನಮಾಜ್ ಮಾಡೋ ಜಾಗ. ಇದ್ರ ಪಕ್ಕದಲ್ಲೇ ಇರೋದು ದೇವಸ್ಥಾನ. ಈ ಕಡೆ ಆಫೀಸ್ ಇದೆ ಇವ್ರದ್ದು. ಮತ್ತು ನಮಗೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೇಳಿ ಅವ್ರ ಹತ್ರ ಒಳಗಡೆ ಹೋಗಿ ಕೇಳಿದ್ದಕ್ಕೆ ಮೇಡಮ್ ಹತ್ರ ಕೇಳಬೇಕಂತ ಹೇಳಿದ್ರು. ಅವ್ರ ಹತ್ರ ಹೋಗಿ ಪರ್ಮಿಷನ್ ತಗೊಂಡು ಏನು ವೀಡಿಯೋ ಮಾಡ್ತಿದ್ದೀರಾ ಎಲ್ಲ ಕೇಳಿದ್ರು. ಈ ಥರ ಅಂತ ಹೇಳಿದ್ಮೇಲೆ ಪರ್ಮಿಷನ್ ಕೊಟ್ಟ ಮೇಲೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿದ್ದು ನಮಗೆ. ಯಾರೇ ಬಂದರೂ ವೀಡಿಯೋ ಮಾಡೋರು ಯೂಟ್ಯೂಬರ್ಸು ಅವ್ರ ಹತ್ರ ಹೋಗಿ ಪರ್ಮಿಷನ್ ತಗೊಂಡೇ ವೀಡಿಯೋ ಮಾಡಬೇಕು. ಈ ಜಾಗಕ್ಕೆ ಬರೋಕ್ಕೆ ಬಸ್ ಮಾರ್ಗಗಳು ತುಂಬ ಇವೆ. ಶಿವಮೊಗ್ಗದಿಂದನೂ ಇದೆ, ತೀರ್ಥಹಳ್ಳಿಯಿಂದ ಇದೆ, ಶೃಂಗೇರಿ ಈ ಕಡೆ ಎಲ್ಲ ಕಡೆಯಿಂದನೂ ಬಸ್ ಮಾರ್ಗಗಳಿವೆ. ಮತ್ತು ಇದ್ರ ಸುತ್ತಮುತ್ತ ಎಲ್ಲೂ ರೈಲ್ವೆ ಸ್ಟೇಷನ್ ಇಲ್ಲ. ಹತ್ರ ಅಂದರೆ ಅದು ಶಿವಮೊಗ್ಗನೇ. ಶಿವಮೊಗ್ಗದಿಂದ ಈ ಜಾಗಕ್ಕೆ 30 ಕಿಲೋಮೀಟ್ರ್ ಆಗುತ್ತೆ. ಬರೋರು ಶಿವಮೊಗ್ಗ ಟ್ರೈನಲ್ಲಿ ಬರೋರಾದರೆ ಶಿವಮೊಗ್ಗಕ್ಕೆ ಬಂದು ಅಲ್ಲಿಂದ ಬರ್ಬೋದು. ಇಲ್ಲೇ ಸುತ್ತಮುತ್ತ ಇರೋರು ಅಂದರೆ ಬಸ್ ಇದೆ. ಇದೇ ದೇವಸ್ಥಾನದ ಎಂಟ್ರೆನ್ಸು. ನೋಡಿ ವೀಕ್ಷಕರೇ, ಇದು ಚೌಡೇಶ್ವರಿ. ಈ ಕಡೆ ಇರೋದು ಭೂತರಾಯ. ಇದ್ರ ಹಿಂದೆ ಸೈಯದ್ ಸಾದತ್ ದರ್ಗಾ ಇದೆ. ಒಳಗಡೆನೆ ಸ್ವಲ್ಪ ಮುಂದೆ ಇದೆ. ನೋಡಿ, ಎಲ್ಲ ಮಳೆ ಹೊಡಿತಿದ್ದಾರೆ. ಮರಕ್ಕೆ ಮಳೆ ಹೊಡಿಯೋದು ಮತ್ತು ಇದು ಬೀಗ ಹಾಕೋದು, ತ್ರಿಶೂಲ ತಂದಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಏನಕ್ಕೆ ಮಳೆ ಎಲ್ಲ ಹೊಡಿತಾರೆ ಅಂತ ಕೇಳಿದ್ದಕ್ಕೆ, ಯಾರಾದರೂ mata mantra ಮಾಡಿಸಿದ್ರೆ ಅದು ಹೋಗ್ಬೇಕಂದ್ರೆ ಇಲ್ಲಿ ಬಂದ್ಬಿಟ್ಟು ಅದನ್ನು ಮಳೆ ಹೊಡೆದು ಹೋಗ್ತಾರಂತೆ. ಮತ್ತು ಶತ್ರುಗಳಿಗೆ ಸೆದೆ ಬಡಿಯಲು ಅಂತ ಹೇಳ್ತಾರೆ.
ಸುಮಾರು ಮಳೆಗಳು ಹೊಡೆದಿದ್ದಾರೆ. ಮತ್ತು ನಮ್ಗೇನಾದ್ರು ಕೆಲಸ ಆಗಬೇಕಂದ್ರೂ ಕೂಡ ನಾವು ಅದನ್ನು ಬರ್ದು ಮಳೆ ಹೊಡಿಬೋದು, ಆ ಕೆಲಸನೂ ಆಗತ್ತೆ ಅಂತಾರೆ. ಸುಮಾರು ಚೀಟಿಗಳು ಬರೆದು ಮಳೆ ಹೊಡಿತಾರೆ. ಮತ್ತು ನಮ್ಮ ಕೆಲಸ ಆದಮೇಲೆ ಬಂದು ಮಳೆನ ಕಿತ್ಬಿಟ್ಟು ಹೋಗಬೇಕು. ಯಾವುದಾದ್ರೂ ಮಳೆ ಕೀಳ್ಬೋದು ಅನಿಸುತ್ತೆ. ಮಳೇಲಿ ನಾವು ಹೊಡೆದಿರೋ ಮಳೆ ಯಾವುದಂತ ಹುಡ್ಕೋಕ್ಕಾಗತ್ತೆ. ಹಾಗಾಗಿ ನಮ್ಮ ಕೆಲಸ ಆದಮೇಲೆ ಬಂದು ಹೊಡೆದಿರೋ ಮಳೆನ ಕಿತ್ಬಿಟ್ಟು ಹೋಗ್ಬೇಕು ನಾವು. ಇವಾಗ ಕೀಳ್ತಿದ್ದಾರೆ ನೋಡಿ. ಈ ಥರ ತೆಗೆದ್ಬಿಟ್ಟು ಹೋಗಬೇಕು. ಎಲ್ಲ ಕಡೆಯಿಂದನೂ ಬರ್ತಾರೆ ವೀಕ್ಷಕರೇ. ದಾವಣಗೆರೆ, ಶಿಕಾರಿಪುರ, ಸುಮಾರು ಎಲ್ಲ ಸುತ್ತಮುತ್ತದಿಂದನೂ ಬರ್ತಾರೆ. ಮತ್ತು ಹೊರಗಿನ ದೇಶದಿಂದನೂ ಬಂದಿದ್ದಾರಂತೆ, ಔಟ್ ಆಫ್ ಸ್ಟೇಟಿಂದನೂ ಬಂದಿದ್ದಾರಂತೆ. ಇದು ಭೂತರಾಯ. ಈ ಮತ್ತಿ ಮರಕ್ಕೆ ಮಳೆ ಹೊಡಿತಾರಂತೆ. ಮತ್ತು ಬೀಗ ಹಾಕೋದು, ತ್ರಿಶೂಲ ಇಡೋದು, ಈ ಆಸ್ತಿ ವ್ಯವಹಾರಗಳಲ್ಲಿ ಏನಾದರೂ ಇದಾಗಿದ್ದರೆ ಅದು ಸಾಲ್ವ್ ಆಗಿಲ್ಲ ಅಂದರೆ ಇಲ್ಲಿ ಬಂದ್ಬಿಟ್ಟು ತ್ರಿಶೂಲನ ಕೊಡ್ತೀವಂತ ಬೇಡ್ಕೊಂಡು ಹೋದರೆ ಅದು ಸಾಲ್ವ್ ಆಗತ್ತಂತೆ. ಫಸ್ಟ್ ಇಲ್ಲಿ ಕುರಿ ಕೋಳಿ ಮತ್ತೆಲ್ಲ ಕೊಯ್ತಿದ್ರಂತೆ. ಇವಾಗ ಅದು ಗೌರ್ಮೆಂಟ್ ಕಡೆಯಿಂದ ನಿಷೇಧ ಮಾಡಿದಾರಂತೆ. ಹಾಗಾಗಿ ಕುರಿ ಕೋಳಿ ಎಲ್ಲ ಕೊಯ್ಯೋರು ದೇವಸ್ಥಾನದೊಳಗಡೆ ಏನೂ ಮಾಡೋಂಗಿಲ್ಲ, ಹೊರಗಡೆನೇ ಅವರು ಇಲ್ಲಿಂದ ತೊಗೊಂಡೋಗಿ ಮಾಡ್ಕೋಬೋದು ಅನ್ಸುತ್ತೆ. ಪೂಜೆ ಮಾಡ್ಕೊಂಡು ಹೋಗ್ಬಿಟ್ಟು ಹೊರಗಡೆನೇ ಮಾಡ್ಕೊಂಡು ಹೋಗಬೇಕು. ಫಸ್ಟು ಬಂದರೆ ಇಲ್ಲಿ ಕುರಿ ಕೋಳಿ ದಿನ ಕಡಿತಾ ಇದ್ರು, ಇವಾಗ ಅದೆಲ್ಲ ಇಲ್ಲ. ಇದೇ ಆ ಮತ್ತಿ ಮರ ನೋಡಿ, ಎಷ್ಟು ಬೀಗ ಹಾಕಿದ್ದಾರೆ. ಸುಮಾರು ಮಳೆಗಳು ಹೊಡೆದಿದ್ದಾರೆ. ಅವ್ರವ್ರ ಆಸೆ, ಅವ್ರವ್ರ ಬಯಕೆ ಎಲ್ಲದನ್ನು ಬಂದು ಇಲ್ಲಿ ಹೇಳ್ಕೊಂಡು ಮಳೆ ಹೊಡೆದ್ಬಿಟ್ಟು ಹೋದರೆ ಆಗತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಸುಮಾರು ಜನ ಬರ್ತಾರೆ, ಮಳೆ ಹೊಡಿತಾರೆ, ಮತ್ತು ಕೆಲಸ ಆದಮೇಲೆ ಬಂದು ತೆಗೆದ್ಬಿಟ್ಟು ಹೋಗ್ತಾರೆ. ಬನ್ನಿ ಇವ್ರ ಹತ್ರ ಕೇಳೋಣ.
ಏನೋ ಮಾಡಿಸಿದ್ದಿದ್ರೆ ಅದೆಲ್ಲ ವಾಪಸ್ ಹೋಗಲಿ, ನಮ್ಗೆ ಒಳ್ಳೇದಾಗಲಿ ಅಂತ ಮಳೆ ಹೊಡಿತಾರೆ.
ಹಾಂ
ಇನ್ನು ಆಸ್ತಿ ಮನೆ ಏನಾದ್ರು ಬರಲಿಕ್ಕಿದ್ರೆ ತ್ರಿಶೂಲ ಹಾಕ್ತಾರೆ.
ಹಾಂ
ಇನ್ನು ಕೋರ್ಟ್ನಲ್ಲಿ ಏನಾದ್ರು ಕೇಸ್ಗಳಿದ್ದರೆ ಅಥವಾ ಅತ್ತೆ ಸೊಸೆ ಏನಾದ್ರು ಕಿರಿಕಿರಿ ಮಾಡೋದಿದ್ದರೆ ಅಂಥವ್ರದ್ದೆಲ್ಲ ಬಾಯಿ ಬಂದಾಗಬೇಕು, ಮನೇಲಿ ಚೆನ್ನಾಗಿ ಹೊಂದ್ಕೊಂಡಿರ್ಬೇಕು ಅಂತ ಬೀಗ ಹಾಕ್ತಾರೆ.
ಹ್ಞೂ ಹಾಂ
ಒಟ್ಟಿನಲ್ಲಿ ಏನಾದ್ರು ಬೇಡಿಕೆ ಇದ್ದರೆ ಅವರು ಬಂದು ಅವ್ರ ಕೈಯಿಂದಲೇ ಒಂದು ಚೀಟಿ ಬರೆದು ಮಳೆ ಹೊಡೆದ್ರು ಆಗುತ್ತೆ.
ಆಗತ್ತೆ.
ಅವ್ರವ್ರ ಬೇಡಿಕೆ ಅವ್ರವ್ರಿಗೆ ಈಡೇರಲಿ ಅಂತ ಹೇಳಿ ಮಳೆ ಹೊಡೆಯೋದು.
ಚೀಟಿ ಬರ್ದು ಮಳೆ ಹೊಡಿಬೇಕು. ಓಕೆ, ಹೇಳಿದ್ರಲ್ಲ ವೀಕ್ಷಕರೇ, ಏನಾದರೂ ಬೇಡಿಕೆ ಇದ್ದರೆ ಬಂದು ಚೀಟಿ ಬರೆದು ಮಳೆ ಹೊಡೆದ್ರು ಆಗತ್ತೆ ಅಂತ ಹೇಳ್ತಾರೆ. ನೋಡಿ, ಸುಮಾರು ಮಳೆಗಳಿದೆ. ಮತ್ತು ಚೈನ್ಗಳು ಅಷ್ಟೇ, ಬೀಗಗಳು ಅಷ್ಟೇ. ನಾನು ಸಣ್ಣವನಿದ್ದಾಗ ಬಂದಾಗ ಇನ್ನೂ ತುಂಬ ಇತ್ತು, ಇವಾಗೆಲ್ಲ ಸ್ವಲ್ಪ ತೆಗ್ದಿದ್ದಾರೆ ಅನಿಸುತ್ತೆ. ಯಾವುದೇ ಭೇದ ಭಾವ ಏನೂ ಇಲ್ಲದೆ ಇಬ್ಬರು ಎರಡು ದೇವ್ರಿಗೂ ಪೂಜೆ ಮಾಡ್ತಿದ್ದಾರೆ. ಅವ್ರು ಬಂದು ಇಲ್ಲಿ ಪೂಜೆ ಮಾಡ್ತಾರೆ, ಇವ್ರು ಬಂದು ಅಲ್ಲಿ ಪೂಜೆ ಮಾಡ್ತಿದ್ದಾರೆ. ಬನ್ನಿ ಇವ್ರ ಹತ್ರ ಮಾತಾಡೋಣ, ಏನು ಅಂತ ಎಲ್ಲ ಕೇಳೋಣ ಇವ್ರ ಹತ್ರ. ಇದೇ ಸೈಯದ್ ಸಾದತ್ ದರ್ಗಾ.
ಸರಿ, ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡಿ ಒಂದು ಸ್ವಲ್ಪ. ಏನೇನಿದೆ, ಏನು ವಿಶೇಷತೆ?
ಇದು ಹಜರತ್ ಸೈಯದ್ ಸಾದಾತ್ ಭೂತಪ್ಪ ಚೌಡಮ್ಮ ದೇವಸ್ಥಾನ.
ಹಾಂ.
ಇದು ಹಣಗೆರೆ ಕಟ್ಟೆ, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಡಿಸ್ಟಿಕಲ್ಲಿ ಇರೋದು.
ಹಾಂ.
ಇದು ಒಂದು ಭಾವೈಕ್ಯತಾ ಸ್ಥಳ ಇದು.
ಹಾಂ.
ಇಲ್ಲಿ Hindu ಮುಸ್ಲಿಂ
ಭೇದ ಭಾವ ಇಲ್ಲ.
ಭೇದ ಭಾವ ಇಲ್ಲದೆ ಎಲ್ಲ ಜನ ಬರ್ತಾರೆ, ಹರಕೆ ಮಾಡ್ತಾರೆ, ಅವ್ರದ್ದು ಮನಸ್ಸಿನ ಅನಿಸಿಕೆಗಳನ್ನು ಈಡೇರಿಸ್ಕೊಳ್ತಾರೆ.
ಹಾಂ.
ಆಯಿತಾ? ಇಲ್ಲಿ ಎಲ್ಲ ರೀತಿಯ ಕೆಲಸನೂ ಆಗ್ತದೆ.
ಹಾಂ. ಯಾವ್ಯಾವ ಥರ ಕೆಲಸ ಆಗುತ್ತೆ?
ಮಕ್ಕಳು ಇಲ್ಲದವರಿಗೆ ಮಕ್ಕಳಾಗ್ತವೆ.
ಹಾಂ.
ಆಮೇಲೆ mata mantra ದು ಮತ್ತು ಏನೇ ತೊಂದರೆ ತಾಪತ್ರ ಇದ್ದರು ಮನೆಯದು ಎಲ್ಲ ಕಷ್ಟಗಳು ನಿವಾರಣೆ ಆಗ್ತವೆ.
ಹಾಂ. ಹಾಂ. ಹಾಂ.
ಬಂದು ಇಲ್ಲಿ ಭಕ್ತಾದಿಗಳು ಅವ್ರ ತೊಂದರೆ ಏನೈತೆ ನಮ್ಮ ಹತ್ರ ಹೇಳ್ತಾರೆ.
ಹಾಂ.
ಈ ರೀತಿ ಅವ್ರಿಗೆ ತೊಂದರೆಗೆ ಏನು ಮಾಡಬೇಕು ಅಂತ ನಾವು ಹೇಳ್ತೀವಿ. ಈ ರೀತಿ ಮಾಡ್ಕೊಂಡು ಹೋದರೆ ಈ ರೀತಿ ನಿಮ್ಮದು ಎಲ್ಲ ಕೆಲಸ ಆಗ್ತವೆ, ಈ ರೀತಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀವಿ.
ಹಾಂ. ಹಾಂ.
ಜನ ಇಲ್ಲಿ ಬಂದು ಮುಂಚೆ ಎಲ್ಲ ಕೋಳಿ ಗಿಳಿ ಮಾಡ್ತಿದ್ರು.
ಹಾಂ.
ಇದು ಮುಜರಾಯಿ ಇಲಾಖೆ ಸೇರಿದ ದೇವಸ್ಥಾನ ಇದು.
ಹಾಂ.
ಇದು ನಂಬರ್ 1 ದೇವಸ್ಥಾನ.
ಹಾಂ.
ಈ ದೇವಸ್ಥಾನದಲ್ಲಿ ಮುಂಚೆ ಕುರಿ ಕೋಳಿ ಮಾಡ್ತಿದ್ರು, ಈಗ ಕುರಿ ಕೋಳಿ ಮಾಡ್ತಾಯಿಲ್ಲ, ಎಲ್ಲ ನಿಷೇಧ ಮಾಡಿದ್ದಾರೆ, ಸರ್ಕಾರದಿಂದ ಬಂದ್ ಮಾಡಿದ್ದಾರೆ.
ಹಾಂ. ಹಾಂ.
ಪ್ರಾಣಿ ಬಲಿ ನಿಷೇಧ ಅಂತ ಹೇಳಿ ಮಾಡಿದ್ದಾರೆ ಕಾಯಂ.
ಹಾಂ.
ಈಗ ಏನಿದ್ರು ಜನ ಬಂದು ಹರಕೆ ಮಾಡ್ತಾರೆ, ಅವ್ರು ಏನು ಹರಕೆ ಹೇಳ್ಕೊಂಡಿದ್ದಾರೆ ತಂದು ಒಪ್ಪಿಸಿ ಹೋಗ್ತಾರೆ.
ಹಾಂ.
ಹಾಂ, ಮುಂಚಿನ ಹಾಗೆ ಈ ಕೋಳಿ ಕುರಿ ಎಲ್ಲ ಕೊಯ್ಯೋದು ನಿಷೇಧ, ಇಲ್ಲಿ ಆವರಣದಲ್ಲಿ ತರೋದು ನಿಷೇಧ. ಅದು
ಹಾಂ. ಫಸ್ಟೆಲ್ಲ ಎಲ್ಲ ಅಡುಗೆ ಮಾಡ್ಕೊಂಡು ಎಲ್ಲ ಹೋಗ್ತಿದ್ರಲ್ಲ?
ಅವರು ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಇಲ್ಲಿ ದೇವಸ್ಥಾನದಲ್ಲಿ ಮಾತ್ರ ನಡೀತಾ ಇಲ್ಲ. ದೇವಸ್ಥಾನ ಆವರಣದಲ್ಲಿ ಕುರಿ ಕೋಳಿ ಬಲಿ ಏನೂ ಇಲ್ಲ, ಇಲ್ಲೆಲ್ಲ ನಿಷೇಧ ಮಾಡಿದ್ದಾರೆ, ಸರ್ಕಾರದಿಂದಲೇ ನಿಷೇಧ ಮಾಡಿರೋದು.
ಹಾಂ. ಹಾಂ.
ಹಾಗಾಗಿ ನಮ್ಮ ಕಾಂಪೌಂಡ್ ಒಳಗಡೆ ಯಾರಿಗೂ ತರಕ್ಕೆ ನಾವು ಬಿಡಲ್ಲ.
ಹಾಂ. ಮತ್ತು ಅದೇ ಯಾರಾದರೂ ಬೇಡ್ಕೊಂಡಿದ್ದರೆ?
ಅದು ಅವರು ಹೊರಗಡೆ ಅವ್ರು ರೂಮ್ ತೊಗೊಂಡು ಅವ್ರು ಮಾಡ್ಕೊಂಡು ತಿಂದವ್ರಿಗೆ ನಾವೇನು ಹೇಳಕ್ಕೆ ಬರಲ್ಲ. ಅದಕ್ಕೆ ಸರ್ಕಾರ ಏನಾದರೂ ಮಾಡ್ಬೇಕಷ್ಟೇ, ನಾವೇನು ಮಾಡೋಕೆ ಬರಲ್ಲ. ಅದು ನಮ್ಮ ಕಾಂಪೌಂಡ್ ಒಳಗೆ ನಮ್ಮ ದೇವಸ್ಥಾನದ ಒಳಗಡೆ ಯಾರೂ ತರಂಗಿಲ್ಲ.
ಹಾಂ. ಹ್ಞೂ. ಮತ್ತು ಇದು ಮಳೆ ಮತ್ತು ಇದೆಲ್ಲ ಏನಕ್ಕೆ?
ಮಳೆ ಯಾರಾದರೂ mata mantra ಮಾಡಿರ್ತಾರೆ, ಜಮೀನಿಂದು ಕೇಸ್ ಇರ್ತತೆ, ಆಮೇಲೆ ಮನೆ ವಿಚಾರ ಇರ್ತವೆ, ಗಂಡ ಹೆಂಡತಿ ವಿಚಾರ ಇರ್ತವೆ.
ಹಾಂ. ಹಾಂ.
ಅವಕ್ಕೆಲ್ಲ ಮಳೆನೇ ಅಂತ ಹೊಡೆಯೋದಲ್ಲ, ಇಲ್ಲಿ ಹರಕೆ ಕಟ್ಬೇಕು. ಸ್ವಾಮಿ ಅತ್ನೆಯಿಂದ ಎಲ್ಲ ಆಗ್ತದೆ, ಸ್ವಾಮಿ ಅಪ್ಪಣೆ ತೊಗೊಂಡು ಮಾಡ್ಬೇಕು.
ಹಾಂ.
ಅದು ಬಂದು ಬರೇ ಮಳೆ ಹೊಡೆದು ಹೋಗ್ಬಿಡ್ತೀವಿ, ಬೀಗ ಹಾಕಿ ಹೋಗ್ಬಿಡ್ತೀವಿ ಅಂದರೆ ಎಲ್ಲದಕ್ಕೂ ಬೀಗ ಹಾಕೋದಲ್ಲ, ಎಲ್ಲದಕ್ಕೂ ಮಳೆ ಹೊಡೆಯೋದಲ್ಲ.
ಹ್ಞೂ.
ಅದು ಅದಕ್ಕೆಲ್ಲ ಏನೇನು ಕೆಲಸಕ್ಕೆ ಏನೇನು ಮಾಡಬೇಕು ಆ ರೀತಿ ಮಾಡಿದ್ರೆ ಮಾತ್ರ ಕೆಲಸ ಆಗ್ತದೆ.
ಹಾಂ. ಹಾಂ.
ಬಂದು ಅವ್ರ ಮನಸ್ಸಿಗೆ ಬಂದಂಗೆ ಬಳೆ ಹೊಡೆಯೋದು, ತ್ರಿಶೂಲ ಹೊಡೆಯೋದು, ಬರೇ ಬೀಗ ಹಾಕೋದು ಅಂತ ಹೇಳಿ ಕೆಲಸ ಮಾಡಿದ್ರೆ ಏನು ಕೆಲಸ ನಡೆಯಲ್ಲ ಇಲ್ಲಿ.
ಹಾಂ.
ಇಲ್ಲಿ ಬಂದು ಫಸ್ಟು ಹಜರತ್ ಸೈಯದ್ ಸಾದತ್ ಅವರ ಅಪ್ಪಣೆ ತಗೊಳ್ಬೇಕು. ಅಪ್ಪಣೆ ಮೇರೆಗೆ ಕೆಲಸ ಆಗ್ತದೆ. ಬಂದು ಫಸ್ಟು ಹರಕೆ ಕಟ್ಟಬೇಕು ಅದಕ್ಕೆ.
ಹಾಂ.
ಆಮೇಲೆ ಏನು ತೊಂದರೆ ಅಂತ ಇದೆ ಹೇಳಿದ್ರೆ ಆ ರೀತಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀವಿ, ಆ ರೀತಿ ಮಾಡ್ಕೊಂಡು ಹೋಗ್ಬೇಕು.
ಹಾಂ.
ಬರೀ ಹೊಟ್ಟೆ ನೋವು ಇದೆ ಅಂತ ಹೇಳಿ ಮಳೆ ಹೊಡೆದು ಹೋದರೆ ಹೊಟ್ಟೆ ನೋವು ಕಡಿಮೆ ಆಗಲ್ಲ, ಹೊಟ್ಟೆ ನೋವು ಜಾಸ್ತಿ ಆಗ್ತದೆ ಮತ್ತೆ.
ಹಾಂ.
ಹಾಂ, ಹೊಟ್ಟೆ ನೋವಿಗೆ ಏನು ಕೊಡಬೇಕು? ಭಸ್ಮ ತಿನ್ನಬೇಕು.
ಹ್ಞೂ.
ಆ ರೀತಿ ಅದಕ್ಕೆಲ್ಲ ಕೆಲಸ ಇರ್ತವೆ. ಆ ರೀತಿ ಮಾಡ್ಕೊಂಡು ಹೋದರೆ ಮಾತ್ರ ಕೆಲಸ ಆಗ್ತದೆ.
ಹಾಂ.
ಸುಮ್ಮನೆ ಬಂದಿದ್ದು ನಾವು ಮನ್ಸಿಗೆ ಬಂದಾಗ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಅವೆಲ್ಲ ಕೆಲಸ ಆಗಲ್ಲ ಇಲ್ಲಿ.
ಹಾಂ.
ಇಲ್ಲಿ ಬರಬೇಕು, ಸ್ವಾಮಿ ಹತ್ರ ಬೇಡ್ಕೊಳ್ಬೇಕು, ಬಂದು ಹೇಳಿ ಅದೇನು ಅವ್ರಿಗೆ ಕಷ್ಟ ಐತೆ ಅದೆಲ್ಲ ಹೇಳಿದ್ರೆ ಈ ರೀತಿ ಮಾಡಿ ನೀವು ಅಂತ ಹೇಳಿ ಒಂದು ಅವರಿಗೆ ಒಂದು ಇದು ಹೇಳ್ತೀವಿ, ಸಲಹೆ ಹೇಳ್ತೀವಿ.
ಸಲಹೆ ಕೊಡು. ಹಾಂ.
ಹಾಂ,
ಇದು ಎಷ್ಟು ವರ್ಷದಿಂದ, ಎಷ್ಟು ವರ್ಷ ಹಳೇದು ಈ ದೇವಸ್ಥಾನ?
ಇದು ನಮ್ಮ ಅಜ್ಜ ಮುತ್ತಜ್ಜ ಇರಬೇಕಾದ್ರೆ 400-500 ರೂಪಾಯಿ 500 ವರ್ಷದ್ದು ಅಂತ ಹೇಳ್ತಿದ್ರು, 400-500 ವರ್ಷ ಅಂತ.
ಹಾಂ. ಹಾಂ.
ಈಗ ನಮ್ಮದೇ ನಾಲ್ಕನೇ ತಲೆ. ಈಗ ನಮ್ಮ ಅಜ್ಜ ಮುತ್ತಜ್ಜ ನಮ್ಮ ತಂದೆ, ಈಗ ನಾವು ನಮ್ಮದು ನಾಲ್ಕನೇ ತಲೆ ನಡೀತಾ ಇದ್ದು.
ಹಾಂ.
ನಮ್ಮದು ವಂಶ ಪರಂಪರೆ ಇದು, ವಂಶ ಪರಂಪರೆಯಾಗೆ ನಡೆಸ್ತಾ ಇದ್ವಿ.
ಹಾಂ. ಹಾಂ. ತಲೆಮಾರುಗಳಿಂದ.
ಇದು ಎಷ್ಟು ವರ್ಷ ಹಳೇದು ಅಂತ ಹೇಳಿ ಯಾರು ಕರೆಕ್ಟಾಗಿ ಹೇಳಲಿಲ್ಲ ಇಲ್ಲಿ.
ಹಾಂ. ಹಾಂ. ಹಾಂ.
ಯಾವಾಗ ನಮ್ಮ ಅಜ್ಜ ಮುತ್ತಜ್ಜ ಕಾಲ ನಮ್ಮ ತಂದೆಯವರಿಗೆ ಹೇಳಲಿಲ್ಲ, ನಾವು ಹೆಂಗೆ ಹೇಳಕ್ಕೆ ಬರಲ್ಲ ಅದು.
ಹಾಂ.
ಅಷ್ಟು ಸಲಿ ಇಷ್ಟೇ ವರ್ಷದ್ದು ಹಳೇದು ಅಂತ ಹೇಳಕ್ಕೆ ಬರಲ್ಲ, ಭಾಳ ಹಳೇದೈತೆ, ಇಲ್ಲಿ ಕಂಡಿದ್ದು ಯಾರಿಲ್ಲ ಆಯಿತಾ.
ಹಾಂ. ಹಾಂ.
ಆವಾಗಲೇ ಇಲ್ಲಿ ನಡೆಯೋಕ್ಕೆ ದಾರಿ ಇಲ್ದಿದ್ದ ಟೈಮಲ್ಲಿ ನಡ್ಕೊಂಡು ಬರ್ತಿದ್ರಂತೆ ಜನ.
ಹಾಂ. ದಾರಿ ಇಲ್ದಿರೋ ಟೈಮಲ್ಲೇ.
ಯಾವಾಗ ನಾವು ಸಣ್ಣಕ್ಕಿರ್ಬೇಕಾದ್ರೆ ನಮ್ಮ ತಂದೆ ನಮ್ಗೆ ಹೇಳಿದ್ದು, ಅವ್ರ ತಂದೆನೂ ಅದೇ ರೀತಿ ಅವ್ರಿಗೆ ಹೇಳಿದ್ದಾರೆ.
ಹಾಂ. ಹಾಂ.
ಹಂಗಂತ ಹೇಳಿದ್ರೆ ಅದು ಭಾಳ ಹಳೇ ಇತಿಹಾಸ ಇದು, ಹಾಗಾಗಿ ಹೇಳಕ್ಕೆ ಬರಲ್ಲ. ಇತಿಹಾಸ ಇಷ್ಟೇ ಹಳೇದು ಅಂತ ಹೇಳಕ್ಕೆ ಬರಲ್ಲ.
ಇಷ್ಟೇ ವರ್ಷದಂತ. ಹಾಂ. ಮತ್ತು ಯಾವ ಎಲ್ಲೆಲ್ಲಿಂದ ಬರ್ತಾರೆ ಈ ದೇವಸ್ಥಾನಕ್ಕೆ?
ಇಲ್ಲಿ ಹಿಸ್ಟರಿನೂ ಏನಿಲ್ಲ, ಈ ದೇವಸ್ಥಾನದ್ದು ಹಿಸ್ಟರಿನೂ ಏನಿಲ್ಲ, ಬುಕ್ ಇಲ್ಲ ಇದಕ್ಕೆ.
ಹ್ಞೂ. ಹಾಂ.
ಬುಕ್ ಇರ್ತಿದ್ರೆ ಅದು ಹೇಳ್ಬೋದು. ಬೇರೆ ದೇವಸ್ಥಾನದ ಒಂದು ಇತಿಹಾಸ ಇರ್ತದೆ.
ಹ್ಞೂ. ಹಾಂ.
ಖಾಜಾ ಬಂದೇ ನವಾಜ್, ಖಾಜಾ ಗರೀಬುನ್ ನವಾಜ್ ಅವ್ರದ್ದೆಲ್ಲ ಇತಿಹಾಸ ಐತೆ, ಕುರಾನಲ್ಲಿ ಐತೆ, ಇದರಲ್ಲಿ ಎಲ್ಲ ಐತೆ.
ಹ್ಞೂ.
ಇದರಲ್ಲಿ ದೇವಸ್ಥಾನದ್ದು ಒಂದು ಇತಿಹಾಸ ಇಲ್ಲ ಇದೆ. ಹಾಗಾಗಿ ನಾವು ಇಷ್ಟು ಹಳೇದೆ ಅಂತ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೇಳಕ್ಕೆ ಬರಲ್ಲ.
ಹಾಂ. ಇಷ್ಟು ವರ್ಷದಂತ ಹೇಳಕ್ಕೆ ಬರಲ್ಲ. ಮತ್ತು ಜನಗಳು ಎಲ್ಲೆಲ್ಲಿಂದ ಬರ್ತಾರೆ ಜನಗಳೆಲ್ಲ?
ಜನ ಇಲ್ಲಿ ಭಾಳ ನಮ್ಮ ಆಲ್ ಇಂಡಿಯಾ ಪೂರ್ತಿ ಬರ್ತಾರೆ.
ಆಲ್ ಇಂಡಿಯಾ ಪೂರ್ತಿ.
ಹಾಂ, ಕೇರಳ, ತಮಿಳ್ನಾಡು, ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್, UP, Bihar ಎಲ್ಲ ಕಡೆಯಿಂದ ಬರ್ತಾರೆ.
ಹಾಂ. ಹ್ಞೂ. ಎಲ್ಲ ಕಡೆಯಿಂದ, ಆಲ್ ಓವರ್ ಇಂಡಿಯಾ.
ಎಲ್ಲ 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 ರಾಷ್ಟ್ರದ ಜನ ಬರ್ತಾರೆ ಇಲ್ಲಿ.
ಹಾಂ.
ಇಂಡಿಯಾ ಪೂರ್ತಿ ಜನ ಬರ್ತಾರೆ ಇಲ್ಲಿಂದ, ಎಲ್ಲಿಂದ ಬಂದು. ಈಗ ಜಮ್ಮು ಕಾಶ್ಮೀರ ಅಂದ್ಬಿಟ್ಟು ಎಲ್ಲ ಕಡೆಯಿಂದ ಬರ್ತಾರೆ.
ಹಾಂ.
ಅವರೊಬ್ಬರು ಬಂದಿಲ್ಲ ಈಗ ಜಮ್ಮು ಕಾಶ್ಮೀರ ಅವರು.
ಹಾಂ.
ಹಾಂ, ಔಟ್ ಆಫ್ ಇಂದಾನು ಕೆಲವು ಬಂದಿದ್ದಾರೆ,
ಹಾಂ. ಬೆಂಗಳೂರಿಂದ.
ಬಂದು ನೋಡ್ಕೊಂಡು ಹೋಗೋಕೆ ಹಿಂಗಂತ ಬಂದಿದ್ದಾರೆ.
ಹಾಂ.
ಕೇಳಿದ್ರಲ್ಲ ವೀಕ್ಷಕರೇ, ಇಷ್ಟೇ. ಚೆನ್ನಾಗಿ ಮಾತಾಡಿದ್ರು ನಮ್ಮ ಜೊತೆ ಅವರು, ಚೆನ್ನಾಗಿ ಸ್ಪಂದಿಸ್ತಾರೆ. ಮತ್ತು ಹೋಗುವಾಗ ಪ್ರಸಾದ ಕೊಟ್ಟರು ನಮ್ಮ ಕಡೆಯಿಂದ ನಿಮಗೆ ಅಂತ ಹೇಳ್ಬಿಟ್ಟು. ಮತ್ತು ಒಂದು ಬಟ್ಟೆ ಕೊಟ್ಟು ಅದರಲ್ಲಿ ಒಂದು ಕಾಯಿನ್ ಕೊಟ್ಟು ಈ ಇದರೊಳಗಡೆ ಕಟ್ಟಕ್ಕೆ ಹೇಳಿದ್ರು, ನೀವೇನಾದ್ರು ಬೇಡ್ಕೊಂಡು ಕಟ್ಟಿ ಅದು ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು. ಅದನ್ನು ಕಟ್ಟಿದೆ ನಾನು. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ಬೇಗ ಬಂದು ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ದರ್ಗಾ. ಒಂದೇ ದೇವಸ್ಥಾನದಲ್ಲಿ ಮೂರು ದೇವರುಗಳು. ತುಂಬ ದೂರದಿಂದ ಬರೋರೆಲ್ಲ ಇಲ್ಲಿ ಬಂದರೂ ಸ್ಟೇ ಆಗ್ಬೋದು. ಇವರು ಇಲ್ಲಿ ಆಫೀಸಲ್ಲೇ ರೂಮ್ಗಳಿದೆ, ಮತ್ತು ಹೊರಗಡೆನೂ ರೂಮ್ಗಳು ಸಿಗುತ್ತೆ. ದೂರದಿಂದ ಬರೋರು ರೂಮ್ ತಗೊಂಡು ಇದ್ದು ಕೂಡ ಹೋಗ್ಬೋದು. ಮತ್ತು ಬಸ್ಗಳು ಕೂಡ ಅರ್ಧ ಗಂಟೆಗೊಮ್ಮೆ ಬಸ್ಗಳು ಇದೆ. ಪ್ರೈವೇಟ್ ಬಸ್ಸು ಇದೆ, ಗೌರ್ಮೆಂಟ್ ಬಸ್ ಕೂಡ ಇದೆ.
ಇದು ಆಫೀಸು.
ಇದು ಆಫೀಸ್ ರೂಮು. ಫ್ರೀಯಾಗಿ ಬಂದು ಹೋಗ್ಬೇಕಂದ್ರೆ ಸೋಮವಾರ ಬುಧವಾರ ಟೈಮಲ್ಲಿ ಬರಬೇಕು.
ನನ್ನ ಹತ್ರ ಮಾತಾಡಿ.
ಇದೇ ಅವ್ರು ಕೊಟ್ಟಿರೋ ಪ್ರಸಾದ. ಇನ್ನು ಸೋಮವಾರ ಬುಧವಾರ ಬಿಟ್ಟರೆ ಇನ್ನೆಲ್ಲ ದಿನವೂ ಫುಲ್ ರಶ್ ಇರುತ್ತಂತೆ, ಫುಲ್ ಕ್ರೌಡ್ ಇರುತ್ತೆ ಅಂತ ಹೇಳ್ತಾರೆಲ್ಲ.
ಇಷ್ಟೇ ಗಾಯ್ಸ್.
ಮತ್ತು ಅಂಗಡಿಗಳು ಕೂಡ ಇಲ್ಲಿ ಎಲ್ಲ ಒಟ್ಟಿಗೆನೇ ಇದ್ದಾರೆ. Hindu ಮುಸ್ಲಿಂ ಅಂತ ಭೇದ ಭಾವ ಇಲ್ಲದೆ ಹೋಟೆಲ್ಲು ಅಂಗಡಿಗಳು ಎಲ್ಲ ಇಟ್ಕೊಂಡು ಬದುಕ್ತಾ ಇದ್ದಾರೆ. ಇಷ್ಟೇ ವೀಕ್ಷಕರ ವಿಡಿಯೋ. ನೆಕ್ಸ್ಟ್ ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.
ಈ ಕಡೆಯಿಂದನೂ ಹೋಗ್ಬೋದು.